ಗಳಿಗೆ ಶುಭ ಮಧ್ಯಾಹ್ನದ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ಆರನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ "ನೀ ಹೋದ ಮರುದಿನ" ಪದ್ಯದ ಲೇಖಕರಾಗಿರ್ತಕ್ಕಂಥ ಡಾಕ್ಟರ್ ಚೆನ್ನಣ್ಣ ವಾಲಿಕರ್ ಅವರ ಕವಿ ಚಟುವಟಿಕೆ ಬಗ್ಗೆ ಇವತ್ತಿನ ದಿವಸ ನಮ್ಮ ವಿದ್ಯಾರ್ಥಿಗಳು ಮಾಡಲಿದ್ದಾರೆ.
ಹೆಸರು ಪೂರ್ಣಿಮಾ ನಾಟಿಕಾರ್, ವರ್ಗ ಆರನೇ ತರಗತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚನ್ನಣ್ಣ ವಾಲಿಕಾರ್ ಕವಿ ಬಗ್ಗೆ ಚಟುವಟಿಕೆ ಮಾಡುತ್ತಿದ್ದೇನೆ. ಹೆಸರು ಚನ್ನಣ್ಣ ವಾಲಿಕಾರ್. ಜನನ 1943, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಂಕರವಾಡಿಯಲ್ಲಿ ಜನನ. ತಂದೆ ದಳಪ್ಪ, ತಾಯಿ ಸಾಬವ್ವ. ಪ್ರಶಸ್ತಿ ಕರ್ನಾಟಕ ಜಾನಪದ ಅಕಾಡೆಮಿ ಗೌರವ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಕವನ ಸಂಕಲನ ಪ್ಯಾಂಥರಸ್ ಹಾಡುಗಳು, ಧಿಕ್ಕಾರದ ಹಾಡುಗಳು, ಮರದ ನೀರಿನ ಗಾಳಿ ಪದ್ಯ.